ಗುರುಗಳೇ, ಕಟಕ ರಾಶಿಯವ್ರಿಗೆ 2026 ಯಾವ ರೀತಿ ಇರುತ್ತೆ ಅಂತ?
ಕೆಲವರು ತಮಾಷೆ ಕೇಳ್ತಾರೆ, ಕಟ್ಕ ಅಂದರೆ ಎಲ್ಲ ಕಟಕಟ ಅಂತ ಆಗ್ತಾ ಇರುತ್ತಾ ಅಂತ.
ಅಥವಾ ಕಟಕರ ಅಂತ?
ಹಾಗೆ ಖಂಡಿತವಾಗಿಲ್ಲ. ಇದು ಆ್ಯಕ್ಚುಲಿ ಕರ್ಕಾಟಕ ಅಂತೀವಿ.
ಹೌದು.
ಕರ್ಕಾಟಕ ಅಂದರೆ ಕ್ರ್ಯಾಬ್ ಅಂತ.
ಹ್ಮ್
ರಾಷ್ಟ್ರಾಧಿಪತಿ ಚಂದ್ರ ಲಾಭಸ್ಥಾನದಲ್ಲಿ ಉಚ್ಚನಾಗಿರೋದು ಅದು ಒಳ್ಳೆಯದೇ. ಕಟಕ ರಾಶಿಯವರ ಹಣದ ಸಮಸ್ಯೆಗಳು ಒಂದು ಅವ್ರಿಗೆ ಒಂದು ಉತ್ತರ ಅಂತ ಸಿಗತ್ತೆ. ಧನಾರ್ಜನ ತಕ್ಕ ಮಟ್ಟಕ್ಕಾಗತ್ತೆ. ಆದರೆ ಚಂದ್ರನ ರಾಶ್ಯಾಧಿಪತಿ ಅಂದರೆ ಶುಕ್ರನಿಗೆ ಬಲ ಇಲ್ಲ. ಲಾಭಾಧಿಪತಿ ಹಾಗೂ ಚತುರ್ಥಾಧಿಪತಿ ಶುಕ್ರ ಷಷ್ಠದಲ್ಲಿ ಅಂದರೆ ಆರನೇ ಮನೆಯಲ್ಲಿ ಬಲಹೀನನಾಗಿದ್ದಾನೆ. ಕಟಕ ರಾಶಿಯವರ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಏರುಪೇರುಂಟಾಗತ್ತೆ. ಸ್ಮೂತಾಗೆಲ್ಲ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ. ಶುಕ್ರ ವಾಹನಕಾರಕ ಆಗಿದ್ದು ಹಾಗೆಯೇ ಶತ್ರುಸ್ಥಾನದಲ್ಲಿ ದ್ವಿಸ್ವಭಾವ ರಾಶಿಯಲ್ಲಿರೋದ್ರಿಂದ ನೋಡಿ, ನಾಲ್ಕಿರುತ್ತೆ ದ್ವಿಸ್ವಭಾವ ರಾಶಿ: ಮಿಥುನ, ಕನ್ಯಾ, ಧನುಸ್ ಮತ್ತು ಮೀನ.
ಹ್ಮ್ ಹ್ಮ್
ಅದಕ್ಕೆ ಡಬಲ್ ಬಾಡಿ ಸೈನ್ಸ್ ಅಂತೀವಿ. ಕಟಕ ರಾಶಿಯವರಿಗೆ ದ್ವಿಚಕ್ರ ವಾಹನ ಅಪಘಾತ ಆಗಿ ಬೆನ್ನಿಗೆ ಪೆಟ್ಟಾಗುವ ಸಾಧ್ಯತೆ. ಇಲ್ಲೂ ಕೆಲವರು ಪ್ರಶ್ನೆ ಕೇಳ್ತಾರೆ, ಅದೇಂಗೆ ಗುರುಗಳು ಹೇಳ್ತಾರೆ ದ್ವಿಚಕ್ರ ವಾಹನ ಹಾಗೆ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾರೆ. ನಾನು ಏನೇ ಇದ್ರೂ ಸ್ವಲ್ಪ ರಿಸರ್ಚ್ ಮಾಡೋನು. ನೋಡಿ, ನೀವು ಚೆಕ್ ಮಾಡ್ಕೋಬೋದು ಅವರವರು ಯಾವ ಜಾತಕದಲ್ಲಿ ಶುಕ್ರ ಮತ್ತು ಕುಜ ದ್ವಿಸ್ವಭಾವ ರಾಶಿಗಳಿರ್ತಾರೋ, ಮಿಥುನ, ಕನ್ಯಾ, ಧನುಸ್ಸು, ಮೀನದಲ್ಲಿ 90% ಕೇಸಸಲ್ಲಿ ಟೂ ವೀಲರ್ ಆಕ್ಸಿಡೆಂಟ್ಸ್ ಆಗುತ್ತೆ.
ಹ್ಮ್ ಹ್ಮ್
ಆ ದ್ವಿ ಅಂತ ನಾನಿಲ್ಲಿ ದ್ವಿಚಕ್ರ ಅಂತ ನಾನು ಅಳವಡಿಸ್ಕೊಳ್ತೀನಿ. ಯಾಕಂದರೆ ಯಾವುದೇ prediction ಕೊಡಬೇಕಾದ್ರೂ ಸ್ವಲ್ಪ ಸ್ಟಡಿ ಮಾಡೇ ಕೊಡೋದು.
ಹ್ಮ್
ಆಮೇಲೆ ಇನ್ನೊಂದು ಭಾಳ ಇಂಪಾರ್ಟೆಂಟು, ಹಾಗೆಯೇ ಶುಕ್ರ ಮಾತೃಸ್ಥಾನಾಧಿಪತಿ ಆಗಿರೋದ್ರಿಂದ ಮತ್ತು ರವಿ ಪಿತೃಕಾರಕನಾಗಿರೋದ್ರಿಂದ ತಾಯಿ ಯೋಗಕ್ಷೇಮಕ್ಕೆ ತಂದೆ ಯೋಗಕ್ಷೇಮಕ್ಕೆ ಅಷ್ಟು ಕ್ಷೇಮವಲ್ಲ. ಕ್ಷೇಮ ಅಂದರೆ ನಾನು ಹೇಳ್ದಲ್ಲ, ಯಾವುದು ತಲೆ ಕೆಡಿಸುವಾಗಿಲ್ಲ, ಜ್ವರ ಬರೋದು ಇಂಥದ್ದೆಲ್ಲ ಸಣ್ಣ ಪುಟ್ಟದ್ದು ಆಗ್ತಾ ಇರ್ಬೋದು.
ಹ್ಮ್
ಬಟ್ ಇಲ್ಲಿ ತಾಯಿ ತಂದೆಗೆ ಅಗ್ನಿ ಅಥವಾ ಹಲಿಗೆ ತುಂಡುಗಳಿಂದ ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಇವಾಗೆಲ್ಲ ಕಾರ್ಪೆಂಟ್ರಿ ಕೆಲಸ ನಡೀತಾ ಇದ್ದರೆ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಹೋಗ್ಬೋದು. ಆಮೇಲೆ ತಾಯಿ ಬಂದು ಅಡುಗೆ ಮನೇಲಿ ಕೇರ್ಲೆಸ್ ಆಗಿರ್ಬೋದು, ಈ ರೀತಿಯಲ್ಲಿ. ಇನ್ನು ಪಂಚಮಾಧಿಪತಿ ಕೂಡ ಷಷ್ಠದಲ್ಲಿರೋದ್ರಿಂದ ಕಟಕ ರಾಶಿಯವರಿಗೆ ಪದೇ ಪದೇ ಹೊಟ್ಟೆ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ, ಅದೇ ಡೈಜೆಸ್ಟಿವ್ ಪ್ರಾಬ್ಲಮ್ಸು. ಅಷ್ಟಮದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಸೋಂಕುಗಳು, ಅಲರ್ಜೀಸು, ಗುಳ್ಳೆಗಳು ಈ ರೀತಿ ಕಾಣಿಸ್ಕೋಬೋದು. ಪಿತೃಸ್ಥಾನದಲ್ಲಿ ಶನಿ ಇರೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಫ್ರೀಕ್ವೆಂಟಾಗಿ ಏರುಪೇರು ಉಂಟಾಗುತ್ತೆ. ಎರಡನೇ ಮನೆ ಅಂದರೆ ದ್ವಿತೀಯದಲ್ಲಿ ಕೇತು ಇರೋದ್ರಿಂದ ಕಟಕ ರಾಶಿಯವರಿಗೆ ಸ್ವಲ್ಪ ಹಲ್ಲಿನ ಸಮಸ್ಯೆಗಳು, ಹಲ್ಲು ನೋವು ಈ ರೀತಿ ಕೂಡ ಕಾಣಿಸ್ಕೋಬೋದು. ಇದು ನೋಡಿ, ಯಾರದೇ ಜಾತಕ ನೋಡಿದಾಗ ಎರಡನೇ ಮನೆ ಬಂದು ಫೇಸು ಮತ್ತು ಬಾಯನ್ನು ಸೂಚಿಸುತ್ತೆ.
ಹ್ಮ್ ಹ್ಮ್
ಕುಜ, ರಾಹು ಅಥವಾ ಕೇತುಗಳು ಯಾರಿಗೆ ಎರಡನೇ ಮನೇಲಿರ್ತಾರೋ, ನಾನು ನೋಡಿದಂಗೆ ಬಹಳ ಮಟ್ಟಿಗೆ ಕೇಸಲ್ಲಿ ಡೆಂಟಲ್ ಇಶ್ಯೂಸು, ಈ ಇನ್ಫೆಕ್ಷನ್ ಆಗೋದು ಹಲ್ಲಿಗೆ, ಈ ರೀತಿಯಲ್ಲಿ ಆಗುವಂಥ ಸಾಧ್ಯತೆ ಇರುತ್ತೆ.
ಸರಿ ಗುರುಗಳೇ, ಮುಂದಿನ ರಾಶಿ ಸಿಂಹ.
ನೋಡಿ, ಸಿಂಹಕ್ಕೆ ರಾಶಿಯಲ್ಲಿ ಕೇತು ಇರೋದ್ರಿಂದ ಸಿಂಹ ರಾಶಿಯವರ ಆರೋಗ್ಯದಲ್ಲಿ ಏರುಪೇರು ಇರುತ್ತೆ. ಇಮ್ಯೂನ್ ಸಿಸ್ಟಮ್ ಬೇಸಿಕ್ಕಾಗಿ ವೀಕ್ ಆಗುತ್ತೆ. ಹಾಗೆಯೇ ಸಣ್ಣ ಪುಟ್ಟ ಸೋಂಕುಗಳು, ಅಲರ್ಜೀಸ್ ಅಂತ ಉಂಟಾಗುತ್ತೆ. ರಾಶ್ಯಾಧಿಪತಿ ರವಿ ಪಂಚಮದಲ್ಲಿದ್ದು ರವಿ ಮೇಲೆ ಶನಿಯ ದಶಮ ದೃಷ್ಟಿ ಇರೋದ್ರಿಂದ ಸಿಂಹ ರಾಶಿಯವರಿಗೆ, ಸಿಂಹ ರಾಶಿಯ ಹೃದ್ರೋಗಿಗಳಿಗೆ ಉಲ್ಬಣ ಆಗುವಂಥ ಸಾಧ್ಯತೆ ಇರುತ್ತೆ.
ಓಕೆ.
ಇದು ಅಷ್ಟೇ ಸರಿ, ಭಾಳ ಸಿಂಪಲ್ಲಾಗಿ ಕೆಲವು ಕಡೆ ಕಾಂಬಿನೇಷನ್ಸ್ ಕೊಡ್ತಾರೆ. ಸೂರ್ಯನಿಗೂ ಶನಿಗೆ ಸಂಬಂಧ ಇದ್ದರೆ ವಿತಿನ್ 2 ಡಿಗ್ರೀಸ್ ಇದ್ದರೆ, ಸೂರ್ಯನಿಗೂ ಕೇತುಗೆ ಸಂಬಂಧ ಇದ್ದರೆ 90% ಕೇಸಲ್ಲಿ eye issues or heart issues ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಬೇಕು ಅಂತಾರೆ, ಆದಿತ್ಯ ಪಾರಾಯಣ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಸರಿ ಹೋಗುತ್ತೆ ಅವಾಗ.
ಹ್ಞೂ ಹ್ಞೂ
ಸುಶ್ರುತ ಸಂಹಿತೆಯ ಪ್ರಕಾರ ರವಿ ಶನಿಯ ಸಂಬಂಧ ಇದ್ದರೆ ಕೊಲೆಸ್ಟ್ರಾಲ್ ಹೆಚ್ಚಳ ಆಗುತ್ತೆ.
ಓಕೆ.
ಪಂಚಮದಲ್ಲಿ ಯೋಗಕಾರಕ ಕುಜ ಇರೋದ್ರಿಂದ ಹಿಂದೆ ಮಾಡಿದ ಹೂಡಿಕೆಗಳಿಂದ ಲಾಭ ಸಿಗುತ್ತೆ.
ಹ್ಞೂ
ಆದರೆ ಸಿಂಹರಾಶಿಯ ಗರ್ಭಿಣಿಯರು ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಯಾಕೆಂದರೆ ಪಂಚಮದಲ್ಲಿ ಕುಜ ಇದ್ದರೆ ಗರ್ಭಕೋಶದ ಏರುಪೇರುಗಳು, ತೊಂದರೆಗಳು ಉಂಟಾಕಂಥ ಸಾಧ್ಯತೆ ಇರುತ್ತೆ. ಮತ್ತು ಹುಸಿ ವೈದ್ಯರ ಹತ್ರ ಹೋಗಿ ಎಡವಟ್ಟು ಮಾಡ್ಕೊಳ್ತಾರೆ.
ಹ್ಞೂ
ಹಾಗೆಯೇ ಪಂಚಮದಲ್ಲಿ ಕುಜ ಹಾಗೂ ಶುಕ್ರನ ಮಿಲನ ಇದ್ದರೆ ಸಿಂಹರಾಶಿಯ ಗರ್ಭಿಣಿಯರಿಗೆ ವಾಹನ ಅಪಘಾತದಿಂದ ಸಾಧ್ಯ ಆಗುತ್ತೆ, ಅಪಘಾತದ ಸಾಧ್ಯತೆ ಇರುತ್ತೆ. ಪ್ರತ್ಯೇಕವಾಗಿ ಈ ರಾಶಿಯ ಗರ್ಭಿಣಿಯರು ದ್ವಿಚಕ್ರ ವಾಹನದಲ್ಲಿ ಪ್ರಯಾಣ ಮಾಡಬಾರದು, ಹಾಗೆಯೇ ದ್ವಿಚಕ್ರ ವಾಹನವನ್ನು ಚಲಾಯಿಸಬಾರದು ಸದ್ಯಕ್ಕೆ, at least for the next ಅವ್ರ ಪ್ರೆಗ್ನೆನ್ಸಿ ಆಗೋವರೆಗೆ.
ಹ್ಞೂ
ಆಮೇಲೆ ಧನಸ್ಥಾನದಲ್ಲಿ ಹಾಗೂ ಲಾಭಸ್ಥಾನಾಧಿಪತಿ ಬುಧ ಕೂಡ ಪಂಚಮದಲ್ಲಿರೋದ್ರಿಂದ ಫೈನಾನ್ಷಿಯಲ್ ರಿಟರ್ನ್ಸ್ಗೆ ಅದು ಒಳ್ಳೆಯದು. ಆದರೆ ರೋಗಸ್ಥಾನಾಧಿಪತಿ ಶನಿ ರವಿ ಹಾಗೂ ಬುಧನ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಸಿಂಹ ರಾಶಿಯವರಿಗೆ ನರ ದೌರ್ಬಲ್ಯ ಕೂಡ ಉಂಟಾಗೋ ಸಾಧ್ಯತೆ ಇರುತ್ತೆ. ಪತಿ ಅಥವಾ ಪತ್ನಿಯ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ.
ಹ್ಞೂ
ಸಪ್ತಮದಲ್ಲಿ ರಾಹು ಇರೋದ್ರಿಂದ ಮದುವೆ ಪ್ರಯತ್ನದಲ್ಲಿ ವಂಚನೆ, ಹಾಗೆಯೇ ಕುಡುಕ ಗಂಡನಿಂದ ಸ್ವಲ್ಪ ಹಿಂಸೆ ಜಾಸ್ತಿ ಆಗುತ್ತೆ ಅಂತ.
ಓಕೆ.
ಅದು ಜಾತಕದ ಪ್ರಕಾರ ಏನಿದೆ ಹೇಳಿದ್ದೆ ನಾನು.
ಹ್ಞೂ
ಕರ್ಮಸ್ಥಾನದಲ್ಲಿ ಉಚ್ಚ ಚಂದ್ರ ಇರೋದ್ರಿಂದ ಸಿಂಹರಾಶಿಯ ಹೋಟೆಲ್ ಉದ್ಯಮಿಗಳು ಹಾಗೂ ಆಹಾರ ವರ್ತಕರಿಗೆ ಲಾಭ ಹೆಚ್ಚುತ್ತೆ.
ಹ್ಞೂ
ಪಂಚಮಾಧಿಪತಿ ಗುರು ವಕ್ರ ಸ್ಥಿತಿಯಲ್ಲಿ ಪಂಚಮದ ಮೇಲೆ ದೃಷ್ಟಿ ಹಾಕಿರೋದ್ರಿಂದ ಇವರ ಮಕ್ಕಳು ಸ್ಕೂಲ್, ಕಾಲೇಜ್ ಅಥವಾ ನೌಕರಿ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪೋಷಕರಿಂದ ದೂರ ಆಗುವಂಥ ಸಾಧ್ಯತೆ ಇರುತ್ತೆ. ಈಗ ಮಕ್ಕಳನ್ನ ಯಾವುದೋ ಬೇರೆ ಊರಲ್ಲಿ ನಾವು ಬೋರ್ಡಿಂಗ್ ಸೇರಿಸೋದು ಅಥವಾ ದೊಡ್ಡವ್ರು ಬಂದು ಇಲ್ಲ MS ಮಾಡೋಕ್ಕೆ, ಸರ್ಜರಿ ಮಾಡೋಕ್ಕೆ ಲಂಡನ್ಗೆ ಹೋಗೋದು, ಈ ರೀತಿಯಲ್ಲಿ ಆಗುವಂಥ ಸಾಧ್ಯತೆ, ಅದರಿಂದ ದೂರ ಆಗುವಂಥದ್ದು.
ಹ್ಞೂ
ಇನ್ನು ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಪೂರ್ವ ಪುಣ್ಯಸ್ಥಾನದಲ್ಲಿ ಅದರ ಅಧಿಪತಿ ಗುರು ಲಾಭದಲ್ಲಿ ಬುಧನ ಮನೆಯಲ್ಲಿರೋದ್ರಿಂದ, ಬುಧನ ಅಧಿದೇವತೆ ಮಹಾವಿಷ್ಣು ಆಗಿರೋದ್ರಿಂದ ಸಿಂಹರಾಶಿಯವರು ವಿಷ್ಣು ಆರಾಧನೆ ಮಾಡಿದ್ರೆ ಬಹಳ ಒಳ್ಳೆಯದು. ಅಂದರೆ ಒಂದು ಸಿಂಪಲ್ ಕೃಷ್ಣ ಮಂತ್ರ ಬರುತ್ತೆ. ಆ ಕೃಷ್ಣ ಮಂತ್ರವನ್ನು ದಿನನಿತ್ಯ ಸಂಜೆ ಸೂರ್ಯಾಸ್ತಮದ ನಂತರ ರಾತ್ರಿ ಊಟಕ್ಕೆ ಮುಂಚಿತವಾಗಿ 108 ಬಾರಿ ಜಪಿಸಿದರೆ ಆ ಸೌಂಡ್ ವೈಬ್ರೇಷನ್ನಿಂದ ಭಾಳ ಒಳ್ಳೆಯದಾಗತ್ತೆ. ಕೆಲವೇ ದಿನಗಳಲ್ಲಿ ನಾನು ಭಾಳ ಕೇಸಸ್ ನೋಡಿದಂಗೆ ಶ್ರೀ ಮಹಾವಿಷ್ಣು ಹೇಗೆ ರಕ್ಷಿಸ್ತಾನೆ ಅಂತ ಅವ್ರಿಗೆ ಫೀಲ್ ಆಗುತ್ತೆ.
ಹ್ಞೂ.
See, experience cannot tell everything, but experience can also show you what sometimes can happen which can't be explain to others.
ನಿಜ ನಿಜ.
ಸೊ ಇದು ಮಂತ್ರ ಯಾವ ಅಂದರೆ ಓಂ ಕ್ಲೀಂ ಕೃಷ್ಣಾಯ ವಾಸುದೇವಾಯ ಗೋವಿಂದಾಯ ನಮೋ ನಮಃ ಅಂತ ಬರುತ್ತೆ. ಈ ಮಂತ್ರ ಇದು ಭಾಳ ಸಿಂಪಲ್ ಆಗಿದೆ, ಬಟ್ ಭಾಳ ಅದ್ಭುತವಾಗಿ ವರ್ಕಾಗುತ್ತೆ. ಓಂ ಕ್ಲೀಂ ಕೃಷ್ಣಾಯ ವಾಸುದೇವಾಯ ಗೋವಿಂದಾಯ ನಮೋ ನಮಃ ಅಂತ ಇಷ್ಟನ್ನು ಸಿಂಹರಾಶಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ. ಸರಿ, ಕನ್ಯಾ ರಾಶಿ.
ನೋಡಿ, ರಾಶ್ಯಾಧಿಪತಿ ಬುಧ ಚತುರ್ಥ ಕೇಂದ್ರದಲ್ಲಿರೋದು ಒಳ್ಳೆಯದೇ. ಆದರೆ ಬುಧನ ಜೊತೆ ಕುಜನು ಹಾಗೆ ಕುಜ ಹಾಗೂ ಬುಧನ ಮೇಲೆ ಶನಿಯ ದಶಮ ದೃಷ್ಟಿ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ರಕ್ತ ಸಂಬಂಧಿ ಕಾಯಿಲೆಗಳು ಅಂದರೆ BP, hyper tension, sugar ಈ ರೀತಿ ಕಾಣಿಸ್ಕೋಬೋದು ಅಥವಾ ಉಲ್ಬಣ ಆಗ್ಬೋದು ಇರೋವರಿಗೆ.
ಹ್ಞೂ ಹ್ಞೂ.
ಹಾಗೆಯೇ ಪದೇ ಪದೇ ಬೆನ್ನು ನೋವು ಕೂಡ ಹೆಚ್ಚಾಗ್ಬೋದು. ಬುಧ ಕುಜನ ಸಮ್ಮಿಲನದಿಂದ ನರ ದೌರ್ಬಲ್ಯ ಕೂಡ ಉಂಟಾಗ್ಬೋದು. ಹಾಗೆಯೇ ನನ್ನ ಹೆಚ್ಚು ಕಮ್ಮಿ 5 ದಶಕಗಳ ಅನುಭವದಲ್ಲಿ ನಾನು ನೋಡಿದ ಹಾಗೆ ಕುಜ ಹಾಗೂ ಬುಧ ಜೊತೆಯಲ್ಲಿ ಇದ್ದರೆ ಯಾರಿಗಾದರೂ ಇಂಥವ್ರಿಗೆ ಸ್ವಲ್ಪ ಅಹಂಕಾರ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಬೇರೆಯವ್ರ ದೃಷ್ಟಿಯಲ್ಲಿ ಸ್ವಲ್ಪ ಕೆಟ್ಟವರಾಗಿ ಸ್ವಂತದವರನ್ನು ಹಾಗೂ ಸ್ನೇಹಿತರನ್ನು ದೂರ ಮಾಡ್ಕೊಳ್ತಾರೆ.
ಹ್ಞೂ.
ಮತ್ತು ಸಾಕಷ್ಟು ಕೇಸಸಲ್ಲಿ ನಾನು ನೋಡಿದಾಗೆ ಈ ಮಾರ್ಸ್ ಮರ್ಕ್ಯೂರಿ ಕಾಂಬಿನೇಷನ್ ಇದ್ದರೆ ಮೈಗ್ರೇನ್ ತಲೆನೋವು ಉಂಟಾಗುತ್ತೆ, ಒನ್ ಸೈಡ್ ಹೆಡ್ಡೇಕು.
ಓಕೆ. ಹ್ಞೂ ಹ್ಞೂ.
ಚತುರ್ಥದಲ್ಲಿ ದ್ವಿತೀಯ ಭಾಗ್ಯಾಧಿಪತಿ ಶುಕ್ರ ಇರೋದ್ರಿಂದ ತಾಯಿ ಆಶೀರ್ವಾದದಿಂದ ಒಂದು ಸೈಟ್ ಅಥವಾ ಒಂದು ವಾಹನ ಲಭ್ಯ ಆಗ್ಬೋದು. ಹಾಗನ್ಬಿಟ್ಟು ಅವ್ರಿಗೋಗಿ ಪೀಡಿಸ್ಬಾರ್ದು.
<laughs> ನಿಜ.
ಷಷ್ಠದಲ್ಲಿ ರಾಹು ಇರೋದ್ರಿಂದ ಪದೇ ಪದೇ ಅಜೀರ್ಣ ಹಾಗೂ ಸ್ಟಮಕ್ ಇನ್ಫೆಕ್ಷನ್ಸ್ ಆಗ್ಬೋದು. ಸಪ್ತಮದಲ್ಲಿ ಶನಿ ಇದ್ದರೆ ಇದು ಬಹಳ ಅನುಭವದಿಂದ ನಾನು ಹೇಳ್ತಾ ಇರೋದು. ಹಾಗೆಯೇ ಸಪ್ತಮಾಧಿಪತಿ ಗುರು 10ನೇ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಜಾಸ್ತಿ ವಯಸ್ಸಾಗಿರುವಂಥ ಅವಿವಾಹಿತರಿಗೆ, ಎಷ್ಟೋ ಮಂದಿಗೆ 40, 45, 50 ವರ್ಷ ಆದರೂ ಮದುವೆ ಆಗಿರಲ್ಲ ನೋಡಿ, ಎಲ್ಲನೂ ಚೆನ್ನಾಗಿರುತ್ತೆ ಅವ್ರಿಗೆ, ಬಟ್ ಸ್ಟಿಲ್ ಮದುವೆ ಆಗಿರಲ್ಲ.
ಹ್ಞೂ ಹ್ಞೂ.
ಅಂಥವ್ರು ಪ್ರಯತ್ನ ಪಟ್ಟರೆ ಈಗ ಸದ್ಯಕ್ಕೆ ಈ ರಾಶಿಯವರಿಗೆ ಮದುವೆ ಪ್ರಯತ್ನಗಳು ಫಲಿಸುತ್ತೆ.
ಓಕೆ.
ಅಫ್ಕೋರ್ಸ್ ಸ್ವಲ್ಪ ಮಟ್ಟಿಗೆ ಅವರ ಜಾತಕದಲ್ಲೂ ವಿವಾಹ ಯೋಗ ಇರಬೇಕು.
ಹ್ಞೂ.
ಇನ್ನು 12ನೇ ಮನೆಯಲ್ಲಿ ಕೇತು ಇರೋದ್ರಿಂದ ಪುಣ್ಯಕ್ಷೇತ್ರಗಳ ದರ್ಶನ ಆಗುತ್ತೆ, ಪಿಲಿಗ್ರಿಮೇಜಸ್ಸು. ಹಾಗೆಯೇ ವಿಚಿತ್ರ ದೈವಿಕ ವಿಚಿತ್ರ ದೆವ್ವದ ಅನುಭವಗಳು ಆಗ್ಬೋದು ಅವ್ರಿಗೆ.
ಓಕೆ.
ಅಂದರೆ ಕನಸಲ್ಲಿ ಇವ್ರು ಕೇಳ್ತಾರೆ, ಇದೆಲ್ಲ ಬಂದಾಗ ಕೆಟ್ಟದ್ದು, ದೇವರು ಬಂದರೆ ಕೆಟ್ಟ ಒಳ್ಳೇದ, ದೆವ್ವ ಬಂದರೆ ಕೆಟ್ಟದ್ದ ಅಂತ.
ಓಕೆ. ಹ್ಞೂ ಹ್ಞೂ.
ಎರಡೂ ಏನೂ ಅಲ್ಲ. ಯಾಕೆ ಗೊತ್ತಾ? ಈ ಕನಸುಗಳು 99% ಕೇಸಲ್ಲಿ ಬರೋದು ಹೊಟ್ಟೆ ಕೆಟ್ಟಾಗ.
ಓಕೆ.
ಭಾಳ ಅಜೀರ್ಣ ಆಗಿಬಿಟ್ರೆ ಏನಾದ್ರು ಕನಸುಗಳು ಬರುತ್ತೆ.
ಹಾಂ ಹಾಂ. ಓ.
ಓನ್ಲಿ ಕೆಲವು 20 to 25% ಕನಸುಗಳಿಗೆ ಒಂದೇನಾದರೂ ಒಂದು ಡೀಪ್ ಮೀನಿಂಗ್ ಅಂತ ಇರುತ್ತೆ.
ಹ್ಞೂ.
But otherwise about 80% it's all because of your bad stomach.